ಫಸ್ಟ್ 3 ತಿಂಗಳನ್ನ ಇದನ್ನ ಮೇಂಟೈನ್ ಮಾಡಿಬಿಟ್ರೆ ಲಿವರ್ ತುಂಬ ಚೆನ್ನಾಗಿ ರೀಜುವಿನೇಟ್ ಆಗತ್ತೆ. ಅದು ತನ್ನನ್ನು ತಾನು ಮತ್ತೆ ಒಳ್ಳೆ ಜೀವಕೋಶಗಳನ್ನು ಉತ್ಪತ್ತಿ ಮಾಡ್ಕೊಳ್ಳುತ್ತೆ. ಇದರಿಂದಾಗಿ ನೀವು ಲಿವರ್ನ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಬಹುದು. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ಎಲ್ಲರಲ್ಲಿ ಸಾಮಾನ್ಯವಾಗಿ ಇತ್ತೀಚಿನ ದಿನದಲ್ಲಿ ಕಾಡ್ತಾ ಇರುವಂತಹ ಫ್ಯಾಟಿ ಲಿವರ್ ಸಮಸ್ಯೆಯ ಬಗ್ಗೆ ಡಿಸ್ಕಷನನ್ನು ಮಾಡ್ತಾ ಹೋಗೋಣ. ಎಲ್ಲರಲ್ಲಿ ಕಾಣಿಸ್ಕೊಳ್ತಾ ಇದೆ, ನಾನ್ ವೆಜಿಟೇರಿಯನ್ ವೆಜಿಟೇರಿಯನ್ ಅನ್ನುವಂಥ ಯಾವುದೇ ವ್ಯತ್ಯಾಸ ಇಲ್ಲ. ಅದ್ರ ಜೊತೆ ಜೊತೆಗೆ ಪ್ರತಿ ಎರಡನೇ ವ್ಯಕ್ತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ ಅನ್ನುವಂಥದ್ದು ಸ್ವಲ್ಪ ಚಿಂತೆಗೀಡು ಮಾಡುವಂತಹ ವಿಷಯ. ಸಾರಾಯಿ ಅಥವಾ ಹೆಂಡ ಕುಡಿದ್ರೆ ಮಾತ್ರ ಫ್ಯಾಟಿ ಲಿವರ್ ಆಗತ್ತೆ ಅಂತ ಹೇಳಿ ಒಂದು ಕಲ್ಪನೆ ಇದೆ. ಆದರೆ ಇದು ಸತ್ಯ ಅಲ್ಲ, ಇದು ಮಿಥ್ಯ. ಸಾರಾಯಿ ಕುಡದೇ ಇರುವಂತಹವರಲ್ಲೂ ಸಹ ಈ ಒಂದು ಫ್ಯಾಟಿ ಲಿವರ್ ಉತ್ಪತ್ತಿಯಾಗತ್ತೆ. ಫ್ಯಾಟಿ ಲಿವರ್ ಅಂತಂದ್ರೇನು? ಕೊಬ್ಬಿನ ಜೀವಕೋಶಗಳೇ ಅತಿ ಹೆಚ್ಚಾಗಿ ನಮ್ಮ ಲಿವರ್ನ ಜೀವಕೋಶಗಳಲ್ಲಿ ಹೋಗಿ ಸೇರ್ಕೊಳ್ಳುವಂಥದ್ದು. ಇದರಿಂದಾಗಿ ಲಿವರಿನ ಕಾರ್ಯಕ್ಷಮತೆ ಸ್ಥಗಿತವಾಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನು ನಾವು ಫ್ಯಾಟಿ ಲಿವರ್ ಅಂತ ಹೇಳಿ ಹೇಳ್ತೀವಿ. ಈ ಲಿವರ್ ಹಾಳಾಗೋದಕ್ಕೆ ಅಥವಾ ಲಿವರ್ನ ಜೀವಕೋಶಗಳು ಅದರ ಕಾರ್ಯಕ್ಷಮತೆಯನ್ನು ಕಳ್ಕೊಳ್ಳೋದಕ್ಕೆ ಮೂರು ಮುಖ್ಯ ಕಾರಣಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಮೊಟ್ಟ ಮೊದಲನೇದು ವೈರಸ್ ಅಥವಾ ಬ್ಯಾಕ್ಟೀರಿಯಾಗಳ ಸೋಂಕು, ಅದರಿಂದಾಗಿ ಲಿವರ್ ಹಾಳಾಗಬಹುದು. ಇನ್ನೊಂದು AFLD ಅಂತ ಹೇಳ್ತೀವಿ, ಆಲ್ಕೋಹಾಲ್ ಇಂಡ್ಯೂಸ್ಡ್ ಫ್ಯಾಟಿ ಲಿವರ್, ಸಾರಾಯಿ ಕುಡಿಯೋದ್ರಿಂದ ಬರುವಂತಹ ಫ್ಯಾಟಿ ಲಿವರ್. ಮೂರನೇದಾಗಿ NAFLD ಅಂತ ಹೇಳ್ತೀವಿ, non alcoholic induced fatty liver ಅಂತ ಹೇಳ್ಬಿಟ್ಟು. ಅಂತಂದ್ರೆ ಸಾರಾಯಿ ಕುಡಿದೇ ಇದ್ರೂ ಸಹ ಅಥವಾ ಯಾವುದೇ ಸೋಂಕು ಆಗದೇ ಇದ್ರೂ ಸಹ ಫ್ಯಾಟಿ ಲಿವರ್ ಆ ವ್ಯಕ್ತಿಯಲ್ಲಿ ಉಂಟಾಗಿದೆ ಅಂತಾದರೆ ಅದಕ್ಕೆ ಕಾರಣ ಸಾರಾಯಿ ಅಥವಾ ಸೋಂಕು ಅಲ್ಲ, ಅದರ ಬದಲಾಗಿ ಅವರು ಸೇವನೆಯನ್ನ ಮಾಡ್ತಾ ಇರುವಂತಹ ಅತಿ ಹೆಚ್ಚಾದ ಪಿಷ್ಟ ಪದಾರ್ಥಗಳು ಹಾಗೂ ಕೊಬ್ಬಿನ ಪದಾರ್ಥಗಳೇ ಕಾರಣ. ಹಾಗಾಗಿ ಈ ಒಂದು ಫ್ಯಾಟಿ ಲಿವರ್ ಅನ್ನುವಂಥದ್ದು ಯಾವುದೇ ಒಂದು ಆಹಾರ ವರ್ಗ ಭೇದ ಇಲ್ಲದೆ ಇವತ್ತು ಎಲ್ಲರಲ್ಲೂ ಕಾಣಿಸ್ಕೊಳ್ತಾ ಇದೆ. ಇದರಿಂದಾಗಿ ಹಲವಾರು ರೋಗಗಳನ್ನು ನಾವು ಕಾಣ್ಬೋದು. ಅದು ಹೃದಯ ರಕ್ತನಾಳ ತೊಂದರೆಗಳಿರಬಹುದು, ಮಧುಮೇಹ ಇರಬಹುದು, ಬೊಜ್ಜಿರಬಹುದು, ಅಥವಾ ಬೇರೆ ಏನೇ ಹಲವಾರು ಸಮಸ್ಯೆಗಳನ್ನು ಕೂಡ ಇದು ಒಂದು ಮೂಲ ಕಾರಣವಾಗಿ ಆ ಸಮಸ್ಯೆಗಳನ್ನು ತಂದುಕೊಡತ್ತೆ ಜೀವನಕ್ಕೆ. ಹಾಗಾಗಿ ಆದಷ್ಟು ನಾವು ಫ್ಯಾಟಿ ಲಿವರನ್ನು ಸರಿ ಮಾಡ್ಕೊಳ್ಳೋದು ತುಂಬ ಮುಖ್ಯವಾಗಿ ಇದೆ ಇವತ್ತಿನ ದಿನದಲ್ಲಿ. ಇಂತಹ ಪಿಷ್ಟ ಪದಾರ್ಥಗಳನ್ನೇ ಅತಿ ಹೆಚ್ಚಾಗಿ ಸೇವನೆಯನ್ನು ಮಾಡಿದಾಗ ಏನಾಗತ್ತಪ್ಪ ಅಂತ ಕೇಳಿದ್ರೆ ಇನ್ಸುಲಿನ್ ಸರ್ಜ್ ಆಗತ್ತೆ. ಈ ಇನ್ಸುಲಿನ್ ಸರ್ಜ್ ಆದಾಗ ಅದರಲ್ಲಿರುವಂತಹ ಗ್ಲೂಕೋಸ್ ಅಥವಾ ಸಕ್ಕರೆಯ ಅಂಶವನ್ನ ಗ್ಲೈಕೋಜನ್ ಆಗಿ ಪರಿವರ್ತಿಸಿ ನಂತರ ಕೊಬ್ಬಾಗಿ ಪರಿವರ್ತಿಸಿ ಅದು ಲಿವರ್ನಲ್ಲಿ ಶೇಖರಣೆ ಮಾಡಿ ಇಡುತ್ತೆ. ಅಗತ್ಯಕ್ಕೆ ಬೇಕಾದಷ್ಟು ಮಾತ್ರ ಶೇಖರಣೆ ಆಗಿದ್ರೆ ಓಕೆ, ತೊಂದರೆ ಇಲ್ಲ. ಆದರೆ ಅಗತ್ಯಕ್ಕಿಂತ ಜಾಸ್ತಿ ಶೇಖರಣೆಯಾದಲ್ಲಿ ಅದು ಲಿವರ್ನ ಜೀವಕೋಶಗಳನ್ನ ಹಾಳು ಮಾಡುತ್ತೆ ಅಥವಾ ಲಿವರ್ನ ಕಾರ್ಯಕ್ಷಮತೆಯನ್ನ ಕಡಿಮೆ ಮಾಡ್ತಾ ಬಂದ್ಬಿಡುತ್ತೆ. ಅದು ಆಘಾತಕ್ಕೀಡು ಮಾಡುವಂತಹ ವಿಷಯ ಅಲ್ವಾ? ಸೊ ಹಾಗಾಗಿ ನಾವು ಆದಷ್ಟು ಪಿಷ್ಟ ಪದಾರ್ಥಗಳ ಒಂದು ಆಹಾರ ಸೇವನೆ ಏನಿದೆಯಲ್ಲ ಅದರ ಬಗ್ಗೆ ಗಮನವನ್ನ ಕೊಡಬೇಕು. ಈಗ ಉದಾಹರಣೆಗೆ ಹೇಳೋದಾದ್ರೆ, ಒಂದು ಹಸು ಇದೆ ಅಂತ ತಿಳ್ಕೊಳ್ಳಿ. ಈ ಹಸು ಹುಲ್ಲನ್ನ ತಿನ್ನತ್ತೆ, ಆ ಹುಲ್ಲಿನಲ್ಲಿ ಫ್ಯಾಟ್ ಇಲ್ಲ. ಆದ್ರೆ ಹಸು ಕೊಡುವಂತಹ ಹಾಲಿನಲ್ಲಿ ಕೊಬ್ಬು ಇದೆ ಅಥವಾ ಫ್ಯಾಟ್ ಇದೆ ಅಲ್ವಾ? ಅದು ಹೇಗಾಗತ್ತೆ ಅಂತಂದ್ರೆ, ಹಸುವಿನಲ್ಲಿರುವಂತಹ ಲಿವರ್ನಲ್ಲಿ ಈ ಒಂದು ಹುಲ್ಲು ಪರಿವರ್ತಿತವಾಗಿ ಅದು ಕೊಬ್ಬಾಗಿ ಬದಲಾವಣೆ ಆಗತ್ತೆ. ಅಂತಂದ್ಮೇಲೆ ಲಿವರ್ ಒಂದು ಅಂಗ, ಅದು ನಮ್ಮಲ್ಲಿ ಈ ಒಂದು ಕೊಬ್ಬಿನ ಉತ್ಪತ್ತಿಗೆ ಕಾರಣವಾಗುತ್ತೆ ಅಂತ ಹೇಳಿ ಹೇಳ್ಬೋದು. ಮೆಟಬಾಲಿಸಮ್ ಅಲ್ಲೇ ಆಗತ್ತೆ, ಡಿಟಾಕ್ಸಿಫಿಕೇಶನ್ ಅಲ್ಲೇ ಆಗತ್ತೆ ಅಲ್ವಾ? ಸೊ ಹಾಗಾಗಿ ಆದಷ್ಟು ಲಿವರ್ನ ಆರೋಗ್ಯದ ಮೇಲೆ ನಾವು ಗಮನವನ್ನ ಹರಿಸ್ಬೇಕು. ಇತ್ತೀಚೆಗಂತೂ ಈ ಲಿವರ್ ಅಂತ ಹೇಳುವಂಥದ್ದು ಬಹಳ ಒಂದು ನಿರ್ಲಕ್ಷ್ಯತೆಗೆ ಒಳಪಟ್ಟಿರುವಂತಹ ಅಥವಾ ನಿರ್ಲಕ್ಷ್ಯಗೊಂಡಿರುವಂತಹ ಒಂದು ಅಂಗ. ಯಾರು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ. ಯಾಕಂತಂದ್ರೆ ಲಿವರ್ ಆಲ್ಮೋಸ್ಟ್ ಒಂದು 70% 80% ಹಾಳಾಯಿತು ಅಂತಂದ್ರೂ ಅದನ್ನು ಮತ್ತೆ ಸರಿ ಮಾಡುವಂತಹ ಕ್ಷಮತೆ ದೇಹಕ್ಕಿದೆ ಅಥವಾ ಸರಿ ಮಾಡಬಹುದು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಹಾಗಾಗಿ ಏನ್ ಮಾಡ್ತಾರೆ ಅಂತಂದ್ರೆ, ಹಾ ಏನು ತೊಂದರೆ ಇಲ್ಲ, ಏನೂ ತೊಂದರೆ ಇಲ್ಲ, ನಾವು ನಮ್ಮ ಜೀವನ ಕ್ರಮ ನಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಅವರದ್ದೇ ಆದಂತಹ ಜೀವನ ವಿಧಾನವನ್ನ ನಡೆಸ್ತಾ ಇರ್ತಾರೆ. ಆದ್ರೆ ಹಾಗಲ್ಲ, ನಾವು ಲಿವರನ್ನ ಆದಷ್ಟು ಕಾಪಾಡ್ಕೊಳ್ಬೇಕು, ಅದರ ಆರೋಗ್ಯವನ್ನ ಚೆನ್ನಾಗಿ ಉತ್ತಮ ಪಡಿಸ್ಕೊಳ್ಬೇಕು. ಈ ಅಜೀರ್ಣ, ಅರುಚಿ ಅಥವಾ ಏನು ತಿಂದ್ರೂ ಜೀರ್ಣ ಆಗೋದಿಲ್ಲ, ಹೊಟ್ಟೆ ಉಬ್ಬರಿಸ್ಕೊಳ್ಳೋ ಅಂತ ಒಂದು ಸಂದರ್ಭ ಇರುತ್ತೆ. ಇಂಥವರಲ್ಲೆಲ್ಲ ನೋಡಿದಾಗ ನಾವು ಅದಕ್ಕೆ ಮೂಲ ಕಾರಣ ಫ್ಯಾಟಿ ಲಿವರ್ ಆಗಿದ್ದಿರಬಹುದು. ಬೇರೆ ಯಾವುದೇ ಸಮಸ್ಯೆನೂ ಇಲ್ಲದೆ ಫ್ಯಾಟಿ ಲಿವರ್ರಿಂದಾಗಿ ಈ ಥರದ ಅಜೀರ್ಣ ಅಥವಾ ಬೇದಿ, ವಾಂತಿ ಅಥವಾ ಅರುಚಿಗಳಾಗುವಂತಹ ಒಂದು ಸಂದರ್ಭ ಕೂಡ ಎದುರಾಗಬಹುದು. ಹಾಗಾಗಿ ಫ್ಯಾಟಿ ಲಿವರನ್ನು ನಾವು ಸರಿಯಾಗಿ ಗಣನೆಗೆ ತಗೊಂಡು ಅದರ ಲಿವರ್ನ ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೊಳ್ಬೇಕು. ಈ ಲಿವರ್ನ ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡ್ಬೋದಪ್ಪ ಅಂತಂದ್ರೆ, ಎಸ್ಪೆಷಲಿ ಈಗ ನಾವು ಯಾವುದೇ ವೈರಸ್ಸಿನ ಸೋಂಕಾಗಿಲ್ಲ ನಮಗೆ, ಅಥವಾ ನಾವು ಸಾರಾಯಿ ಹೆಂಡ ಕುಡಿಯೋರಲ್ಲ, ಆದರೂ ನಮ್ಮಲ್ಲಿ ಇಂತಹ ಸಮಸ್ಯೆ ಆಗಿದೆ, ಈಗೇನ್ ಮಾಡೋದು ಅಂತ ಕೇಳಿದ್ರೆ ಇದಕ್ಕಿರುವಂಥದ್ದು ಒಂದೇ ಉಪಾಯ. 3 ತಿಂಗಳವರೆಗೆ ಕಂಪ್ಲೀಟ್ ಆಗಿ ನಾವು ಪಿಷ್ಟ ಪದಾರ್ಥಗಳ ಸೇವನೆಯನ್ನ ನಿಲ್ಲಿಸ್ಬಿಡಬೇಕು, ಕಂಪ್ಲೀಟ್ ಸ್ಟಾಪ್ ಮಾಡಬೇಕು 3 ತಿಂಗಳವರೆಗೆ. ಆ ನಂತರದಲ್ಲಿ ನಿಧಾನವಾಗಿ ನಮ್ಮ ಲೈಫ್ ಸ್ಟೈಲನ್ನು ಸರಿ ಮಾಡ್ಕೊಳ್ಳೋದ್ರ ಮೂಲಕ ಒಂದು 70% ಬೇರೆ ಆಹಾರಗಳು, ಅದರಲ್ಲಿ ಪ್ರೋಟೀನ್ಸ್ ಇರ್ಬೋದು, ವಿಟಮಿನ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ಇವುಗಳನ್ನೆಲ್ಲ ಇನ್ಕ್ಲೂಡ್ ಮಾಡಿಕೊಂಡು ಒಂದು 30% ಅಷ್ಟೇ, ಇಡೀ ದಿನದಲ್ಲಿ ಒಂದು 30% ಅಷ್ಟೇ ಕಾರ್ಬೋಹೈಡ್ರೇಟ್ಸು ಅಥವಾ ಪಿಷ್ಟ ಪದಾರ್ಥಗಳನ್ನು ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ, ನಿಧಾನವಾಗಿ ಇಂಟ್ರೊಡ್ಯೂಸ್ ಮಾಡೋದ್ರಿಂದ ಮತ್ತು ಪ್ರಮಾಣವನ್ನು ಕಡಿಮೆ ಇಟ್ಕೊಳ್ಳೋದ್ರಿಂದ ನೀವು ಅದು ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟಲ್ಲಿ ಅಥವಾ ಫುಡ್ ಡಯಟಿಂಗ್ ಮ್ಯಾನೇಜ್ಮೆಂಟಲ್ಲಿ ಸರಿಯಾಗಿ ಹೋಗ್ಬಿಡತ್ತೆ. ಆದರೆ ಫಸ್ಟ್ 3 ತಿಂಗಳಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್. ಫಸ್ಟ್ 3 ತಿಂಗಳಲ್ಲಿ ನಾವು ಕಂಪ್ಲೀಟಾಗಿ ಪಿಷ್ಟ ಪದಾರ್ಥಗಳನ್ನು ವರ್ಜಿಸಬೇಕು. ಅದರಿಂದಾಗಿ ಲಿವರ್ನ ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೊಳ್ಬಹುದು. ಇದೇ ವಿಷಯವನ್ನು, ಲಿವರ್ ಒಂದು ಡಿಟಾಕ್ಸಿಫಿಕೇಶನ್ ಅಂಗ, ಅದು ಹೇಗೆ ಡಿಟಾಕ್ಸ್ ಮಾಡುತ್ತೆ, ಅದ್ರ ಜೊತೆಗೆ ಲಿವರ್ನ ಡಿಟಾಕ್ಸಿಫಿಕೇಶನ್ ಮಾಡೋದಕ್ಕೆ ಏನೇನನ್ನ ಮಾಡಬಹುದು ಹಾಗೂ ಲಿವರ್ನ ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬಹುದು ಅನ್ನೋದನ್ನು ನಾನು ಆಲ್ರೆಡಿ ಮಾಡಿರುವಂತಹ ಒಂದು ಬಂಗನ ನಿವಾರಣೆಯ ಎರಡನೇ ಭಾಗ ಅನ್ನುವಂತಹ ಆ ವಿಡಿಯೋದಲ್ಲಿ ಈ ಲಿವರ್ನ ಡಿಟಾಕ್ಸಿಫಿಕೇಶನ್ ಬಗ್ಗೆ ಡಿಟೇಲ್ ಆಗಿ ಹೇಳಿದ್ದೇನೆ. ಅದರ ಲಿಂಕನ್ನು ಇಲ್ಲಿ I card ಮೂಲಕ ನಾನು ಕೊಡ್ತೇನೆ, ಅದನ್ನು ಕೂಡ ನೀವು ನೋಡ್ಕೊಂಡು ಬನ್ನಿ. ಅಲ್ಲಿ ನಾನು ಎಲ್ಲ ವಿಚಾರಗಳನ್ನು ನಿಮಗೆ ವಿವರವಾಗಿ ಹೇಳಿದ್ದೇನೆ, ಲಿವರ್ ಡಿಟಾಕ್ಸಿಫಿಕೇಶನ್ ಹೇಗೆ ಮಾಡೋದು ಅಂತ ಹೇಳಿ. ಈ ಕಾರ್ಬೋಹೈಡ್ರೇಟ್ ಅಥವಾ ಪಿಷ್ಟ ಪದಾರ್ಥಗಳನ್ನು ಕಡಿಮೆ ಮಾಡೋದ್ರಿಂದ ನಾವು ತುಂಬ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸು, ಸೊಪ್ಪು ತರಕಾರಿಗಳು ಇಂಥವುಗಳನ್ನು ಹೆಚ್ಚು ಮಾಡೋದ್ರಿಂದ ಫಸ್ಟ್ 3 ತಿಂಗಳನ್ನು ಇದನ್ನು ಮೇಂಟೈನ್ ಮಾಡಿಬಿಟ್ರೆ ಲಿವರ್ ತುಂಬ ಚೆನ್ನಾಗಿ ರೀಜುವಿನೇಟ್ ಆಗತ್ತೆ. ಅದು ತನ್ನನ್ನು ತಾನು ಮತ್ತೆ ಒಳ್ಳೆ ಜೀವಕೋಶಗಳನ್ನು ಉತ್ಪತ್ತಿ ಮಾಡಿಕೊಳ್ಳುತ್ತೆ. ಇದರಿಂದಾಗಿ ನೀವು ಲಿವರ್ನ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಬಹುದು. ಫ್ಯಾಟಿ ಲಿವರನ್ನು ರಿವರ್ಸ್ ಮಾಡೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ಕೆಲವೊಂದು ಲಿವರ್ ಇಂಪ್ರೂವ್ಮೆಂಟ್ ಮಾಡುವಂತಹ ಹರ್ಬ್ಸ್ಗಳನ್ನು ಕೂಡ ಯೂಸೇಜ್ ಮಾಡ್ಕೊಳ್ಬಹುದು. ಸಪ್ಲಿಮೆಂಟ್ಸ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ನಿಮ್ಗೆ ಅದರ ಅಗತ್ಯ ಇದೆ ಅಂತಂದರೆ, ನಿಮ್ಮಲ್ಲಿ ಫ್ಯಾಟಿ ಲಿವರ್ ಇದೆ ಅಂತಂದರೆ ಕೆಳಗಡೆ ಬರ್ತಾ ಇರುವಂತಹ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅದನ್ನು ತಲುಪಿಸೋ ವ್ಯವಸ್ಥೆಯನ್ನು ಸಹ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಅದಕ್ಕೆ ಬೇಕಾದಂತಹ ಡಯಟ್ ಪ್ಲಾನ್ ಏನಾದರೂ ಬೇಕು ಅಂತಂದರೆ ಅದನ್ನು ಸಹ ನಾವು ಮಾಡಿಕೊಡ್ತೇನೆ. ಹಾಗಾಗಿ ನೀವು ಈ ಒಂದು ಫ್ಯಾಟಿ ಲಿವರ್ ಅಥವಾ ಲಿವರ್ನ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ವಹಿಸಬೇಕು. ಫ್ಯಾಟಿ ಲಿವರ್ನ ಕಡಿಮೆ ಮಾಡ್ಕೊಳ್ಳೋದ್ರ ಕಡೆ ಕೂಡ ಗಮನವನ್ನು ವಹಿಸಬೇಕು. ಅದ್ರ ಜೊತೆ ಜೊತೆಗೆ ನೀವು ಒಂದು ಮುಂದೆ ಆರೋಗ್ಯಪೂರ್ಣವಾದಂತಹ ಜೀವನವನ್ನು ನಿಭಾಯಿಸಬಹುದು ಅಥವಾ ಆರೋಗ್ಯಪೂರ್ಣವಾದ ಜೀವನವನ್ನು ಮಾಡಿಕೊಂಡು ಹೋಗಬಹುದು. ಹೀಗೆ ಇನ್ನೂ 10 ಹಲವಾರು ಮಾಹಿತಿಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಎಲ್ಲರೂ ಆರೋಗ್ಯವಾಗಿರಿ ಅಂತ ಹೇಳ್ತಾ ನಮಸ್ಕಾರ.